ಮುಸ್ಲಿಂ ಎಂಬ ಪದವನ್ನ ಬಳಕೆ ಮಾಡೋದಕ್ಕೆ ಭಯವಿದೆಯೇ? ಯಾಕೆ ಅನ್ಯ ಕೋಮು ಎಂಬುದನ್ನ ಪದೇ ಪದೇ ಹೇಳ್ತೀರಿ? Adhva T Vಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಅನ್ಯ ಕೋಮು ಈ ಪದದ ಅರ್ಥವನ್ನ ನಾನಿವತ್ತು ತಿಳ್ಕೋಬೇಕು ಮತ್ತೆ ನನಗೆ ಗೊತ್ತಿರುವಂತದನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಬಂದಿದ್ದೇನೆ. ಏನಿದು ಅನ್ಯ ಕೋಮು? ಈಗ ಇತ್ತೀಚೆಗೆ ಒಂದು ಘಟನೆ ಬೆಳಕಿಗೆ ಬಂದಿದೆ. ಕಾರ್ಕಳದಲ್ಲಿ ಒಬ್ಬ ಹಿಂದೂ ಹುಡುಗಿಯನ್ನ ಹಿಂದೂ ಹುಡುಗಿಯನ್ನ ಮುಸ್ಲಿಂ ಹುಡುಗ ಆಕೆಯನ್ನ ಮನೆಯಿಂದ ಕರ್ಕೊಂಡೋಗ್ತಾನೆ ಕಾರಲ್ಲಿ. ಎಲ್ಲ ಪಬ್ಬಿಗೋ ಇನ್ನೊಂದು ಜಾಗಕ್ಕೋ ಕರ್ಕೊಂಡೋಗಿ ಆಕೆಗೆ ಮಾದಕ ವಸ್ತುಗಳನ್ನ, ಮಾದಕ ದ್ರವ್ಯಗಳನ್ನ ಕೊಟ್ಟು ಮತ್ತೆ ಸಂಜೆ ವಾಪಸ್ ಕರ್ಕೊಂಡ್ಬಂದ್ ಬಿಡ್ತಾನೆ. ಇದನ್ನ ಹಲವರು ಗಮನಿಸಿದಂತಹ ಹಿಂದೂಗಳು, ಅಲ್ಲಿರುವಂತಹ ಹಿಂದೂಗಳು ಪ್ರಶ್ನೆ ಮಾಡ್ತಾರೆ, ಯಾಕಪ್ಪ ನಮ್ಮ ಹಿಂದೂ ಹುಡುಗಿಯನ್ನ ನೀನ್ ಕರ್ಕೊಂಡು ಹೋಗಿದ್ದೀಯಾ ಅಂತ. ಅಲ್ಲಿ ಒಂಥರ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗುತ್ತೆ. ಪೊಲೀಸರು ಬರ್ತಾರೆ. ಏಕಾಏಕಿ ಯಾರು ಪ್ರಶ್ನೆ ಮಾಡಿದ್ರು ಈ ವಿಚಾರವನ್ನ ಆ ಹಿಂದೂಗಳ ಮೇಲೆ ದರ್ಪವನ್ನ ತೋರಿಸ್ತಾರೆ. ಪ್ರಶ್ನೆಯನ್ನ ಅವ್ರು ಮತ್ತೆ ಮರು ಪ್ರಶ್ನೆ ಮಾಡ್ತಾರೆ, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ, ಹಾಗೆ ಹೀಗೆ ಅಂತ. ಆದರೆ ಇದನ್ನೆಲ್ಲ, ಈ ಸುದ್ದಿಯನ್ನೆಲ್ಲ ಬಿತ್ತರಿಸುವಂತಹ ಒಂದಷ್ಟು ಮಾಧ್ಯಮಗಳನ್ನ ನಾನು ಗಮನಿಸ್ದೆ. ಅಲ್ಲಿ ಹೇಳ್ತಾರೆ, ಹಿಂದೂ ಹುಡುಗಿ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಈ ಕಡೆ ಮುಸ್ಲಿಂ ಹುಡುಗ ಕರ್ಕೊಂಡು ಹೋಗಿರುವಂತದ್ದು. ಆದರೆ ಮುಸ್ಲಿಂ ಎಂಬ ಪದ ಬಳಕೆಯನ್ನ ಮಾಧ್ಯಮಗಳು ಮಾಡ್ತಾ ಇಲ್ಲ. ಯಾಕೆ? ಇದೇ ಒಂದು ಆಶ್ಚರ್ಯಕರವಾದಂಥ ವಿಚಾರ. ಹಿಂದೂ ಹುಡುಗಿ ಅಂತ ಸ್ಪಷ್ಟವಾಗಿ ಹೇಳ್ತೀರಿ ನೀವು, ಯಾಕೆ ಅವಳು ಆಕೆಯನ್ನ ಕರ್ ಕರೆದುಕೊಂಡು ಹೋಗಿದ್ದು ಒಬ್ಬ ಮುಸ್ಲಿಂ ಹುಡುಗ ಅಂತ ಯಾಕೆ ಹೇಳ್ತಾ ಇಲ್ಲ? ಅನ್ಯ ಕೋಮು ಅಂದ್ರೆ ಏನು? ಬೇರೆ ಧರ್ಮ ಅಂತ ಅಲ್ವಾ? ಯಾವ ಬೇರೆ ಧರ್ಮ ಅಂತ ನೀವು ಮೆನ್ಷನ್ ಮಾಡ್ಬೇಕಲ್ವಾ? ಯಾವ ಬೇರೆ ಪಂಥ ಎಂಬುದನ್ನ ನೀವು ಮೆನ್ಷನ್ ಮಾಡ್ಬೇಕಲ್ವಾ? ಯಾವ ಕಾರಣಕ್ಕೆ ಸಾಕಷ್ಟು ಜನ ಪ್ರಗತಿಪರ ಚಿಂತಕರು ಕೂಡ ಈ ಮಾತುಗಳನ್ನ ಹೇಳಿದ್ದನ್ನ ನಾವು ಗಮನಿಸಿದ್ದೇವೆ. ಪದೇ ಪದೇ ಈ ಒಂದು ಸಮಾಜದಲ್ಲಿ ಅದು ಬಳಕೆಗೆ ಬರುತ್ತೆ. ಹಿಂದೂಗಳ ವಿಚಾರವಾಗಿ ಏನಾದ್ರೂ ಬಂದ್ರೆ ಅಥವಾ ಅಲ್ಲೇನೋ ಒಂದು ಹೋರಾಟವನ್ನ ಮಾಡ್ತಾ ಇದ್ರೆ ಹಿಂದೂಗಳು ಹೋರಾಟವನ್ನ ಮಾಡ್ತಿದ್ದಾರೆ ಅಂತ ನೇರವಾಗಿ ಹೇಳ್ತಾರೆ. ಅದೇ ಮುಸಲ್ಮಾನರು ಮಾಡ್ತಾ ಇದ್ರೆ, ಕ್ರಿಶ್ಚಿಯನ್ನರು ಮಾಡ್ತಾ ಇದ್ರೆ, ಬೇರೆ ಯಾರೋ ಮಾಡ್ತಾ ಇದ್ರೆ ಅನ್ಯ ಕೋಮು ಎಂಬ ಪದವನ್ನ ಬಳಸ್ತಾರೆ. ಯಾವ ಕಾರಣಕ್ಕೆ ಈ ತಾರತಮ್ಯ? ಏನಿದು ಅನ್ಯ ಕೋಮು ಅಂದ್ರೆ? ಯಾವ ಕಾರಣಕ್ಕೆ ಇದನ್ನು ಬಳಸ್ತಾ ಇದ್ದೀರಿ? ನಿಮಗೆ ಧೈರ್ಯವಿದ್ರೆ ನೀವು ಹೇಳ್ಬಹುದಲ್ಲ, ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯನ್ನ ಕರ್ಕೊಂಡು ಹೋದ ಅಂತ. ಯಾವ ಕಾರಣಕ್ಕೆ ಹೇಳ್ತಾ ಇಲ್ಲ ನೀವು? ಅಂದ್ರೆ ಏನು ಭಯವೇ ನಿಮಗೆ? ಮುಸ್ಲಿಂ ಎಂಬ ಪದವನ್ನ ಬಳಕೆ ಮಾಡೋದಕ್ಕೆ ಭಯವಿದೆಯೇ? ಯಾಕೆ ಅನ್ಯ ಕೋಮು ಎಂಬುದನ್ನ ಪದೇ ಪದೇ ಹೇಳ್ತೀರಿ? ಜನತೆಗೆ ಅರ್ಥ ಆಗ್ಬೇಕಲ್ವೇ? ಒಂದು ಹಿಂದೂ ಹುಡುಗಿ ಅಂತ ಹೇಳಿದ ಮೇಲೆ ಈ ಕಡೆ ಆ ಯಾರು ಕರ್ಕೊಂಡು ಹೋಗಿದ್ದಾರೋ, ಯಾರು ಆ ವಿಚಾರಕ್ಕೆ ಕಾರಣೀಕೃತರಿದ್ದಾರೋ ಅವರನ್ನ ನೀವು ಹೇಳ್ಬೇಕು, ಅವರ ಹೆಸರನ್ನ ಹೇಳ್ಬೇಕು. ನೀವು ಯಾವ ಕಾರಣಕ್ಕೆ ಅದನ್ನ ಮುಚ್ಚಿಡ್ತಾ ಇದ್ದೀರಿ? ಈ ಒಂದು ಗೊಂದಲ ಬಹಳ ಕಾಡ್ತಾ ಇದೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಗೆ ನಾನು ತಿಳಿಸೋದಕ್ಕೋಸ್ಕರ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನನಗೂ ಕೂಡ ಗೊಂದಲ ಆಗ್ತಾ ಇದೆ, ಏನಿದು ಅನ್ಯ ಕೋಮು?
ನಿಮ್ಮಲ್ಲಿ ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಯಾಕೆ ಈ ತಾರತಮ್ಯ? ಹಿಂದೂಗಳ ವಿಚಾರವಾಗಿ ನೇರವಾಗಿ ಹಿಂದೂಗಳು ಅಂತ ಹೇಳ್ತೀರಿ, ಆದರೆ ಮುಸಲ್ಮಾನರ ವಿಚಾರಕ್ಕೆ ಬಂದರೆ ಅನ್ಯ ಕೋಮು ಎಂಬ ಪದವನ್ನು ಪದೇ ಪದೇ ಬಳಸ್ತೀರಿ, ಯಾಕೆ? ಈ ಪ್ರಶ್ನೆಗೆ ದಯವಿಟ್ಟು ಯಾರಿಂದ ಸಾಧ್ಯವೋ, ಯಾರಿಂದ ಉತ್ತರ ಇದೆಯೋ ಅವರು ಉತ್ತರಿಸಬೇಕು ಕಮೆಂಟ್ನಲ್ಲಿ. ನಮಸ್ಕಾರ.